Welcome back to my channel Gulmaohar. ಚಿಕ್ಕ ವಯಸ್ಸಿನಲ್ಲಿ ಆಟ ಆಡಿದಂತಹ ನೆನಪು, ಸುಂದರವಾದ ಹೂಗಳು, ಹುಲಿ ಉಗುರಿನ ಆಟ ಹಾಗೂ ಕೋಳಿ ಜಗಳದ ಆಟ, ಬಾಲ್ಯದಲ್ಲಿ ಆಟ ಆಡಿದಂತಹ ನೆನಪು. ಈ ಮರದ ಕಾಯಿಯಿಂದ ಕತ್ತಿ ಒರೆಸಿ ಆಟ ಆಡಿದಂತಹ ನೆನಪಿದೆಯಾ ನಿಮಗೆ? ಈ ಬಾಲ್ಯದ ಆಟ ಯಾರಿಗೆ ನೆನಪಿದೆ ಕಾಮೆಂಟ್ ಮಾಡಿ. ತಪ್ಪದೇ ವಿಡಿಯೋವನ್ನು ಮಿಸ್ ಮಾಡದೆ ಫುಲ್ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Hello friends, welcome back to my YouTube channel. ಈ ಮೇ ತಿಂಗಳು ಬಂತೆಂದರೆ ರಸ್ತೆಯ ಅಕ್ಕಪಕ್ಕದಲ್ಲಿ, ಖಾಲಿ ಜಾಗದಲ್ಲಿ, ಬೇಲಿ ಸಾಲುಗಳಲ್ಲಿ Gulmaohar ಪುಷ್ಪಗಳದ್ದೇ ಕಾರುಬಾರು. ನಮ್ಮ ಕರ್ನಾಟಕದ ವಿವಿಧ ಭಾಗದಲ್ಲಿ ಕತ್ತಿಕಾಯಿ ಮರ, ಕೆಂಕೆಸರೆ, ಕೆಂಪು ಸುಂದರಿ, ಮೇ flower, ಕೋಳಿ ಜಗಳದ ಹೂವು ಮತ್ತು ಮೊಗ್ಗಿನ ಮರ ಅಂತ ಕರೆಯುವ ಈ ಮರವು ಮರದ ತುಂಬೆಲ್ಲ ಎಲೆಗಳು ಕಾಣದಂತೆ Gulmaohar ಪುಷ್ಪಗಳು ಅರಳಿ ದಾರಿ ಹೋಕರನ್ನು, ಸವಾರರನ್ನು ಮತ್ತು ಪ್ರವಾಸಿಗರನ್ನು ಕಣ್ಣಿಗೆ ಮುದ ನೀಡುತ್ತದೆ. ಸುಡುವ ಬಿರುಬೇಸಿಗೆಯಲ್ಲಿ ಈ ಪುಷ್ಪಗಳು ಅರಳಿ ಪುಷ್ಪ ಪ್ರಿಯರನ್ನು ಕೈಬೀಸಿ ಕೈಬೀಸಿ ಕರೆಯುತ್ತವೆ. ಗೊಂಚಲು ಗೊಂಚಲಾಗಿ ಬಿಡುವ ಹೂಗಳನ್ನು ನೋಡುವುದು ಕಣ್ಣಿಗೆ ಹಬ್ಬ. ಭಾಗಶಃ ಮೇ ತಿಂಗಳಲ್ಲಿ ಈ ಪುಷ್ಪಗಳದ್ದೇ ಹವಾ. ಈ ಕಾರಣಕ್ಕಾಗಿ ಈ ಹೂಗಳನ್ನು ಮೇ flower ಎಂಬ ಹೆಸರು ಬಂದಿರಬಹುದು ಅಲ್ಲವೇ? ಪ್ರಕೃತಿಯು ಹೂಗುಚ್ಚು ನೀಡಿ ನಮ್ಮನ್ನು ಸುಸ್ವಾಗತಿಸುತ್ತಿದೆ ಎಂಬ ಭಾವನೆ ಪ್ರಕೃತಿ ನಮಗೆ ನೀಡುತ್ತಿದೆ. ಈ ಮರವನ್ನು ಸೌಂದರ್ಯಕ್ಕಾಗಿ ಉದ್ಯಾನವನಗಳಲ್ಲಿ, ರಸ್ತೆಯ ಇಕ್ಕೆಲಗಳಲ್ಲಿ ಬೆಳೆಸಲಾಗುತ್ತದೆ. ರಾಜ್ಯದಲ್ಲಿ ವಿವಿಧ ಹೆಸರುಗಳಿಂದ ಕರೆಯುವ Gulmaohar ಗಿಡ ಮೂಲತಃ ಮಡಗಾಸ್ಗೆ ಸೇರಿದೆ ಎಂದು ಹೇಳಲಾಗಿದೆ. ಸಾಮಾನ್ಯವಾಗಿ ಉಷ್ಣವಲಯದಲ್ಲಿ ಈ ಮರಗಳು ಬೆಳೆಯುತ್ತವೆ. ಸುಡುವ ಬಿಸಿಲಿಗೆ ಕಣ್ಣಿಗೂ ಮತ್ತು ಮನಸ್ಸಿಗೆ ಮುದ ನೀಡುವ ಪುಷ್ಪಗಳು ನಮ್ಮ ಸುತ್ತ ಇದೆ ಮತ್ತು ಮಕರಂದ ಹೀರುವ ಜೇನುನೊಣಗಳು ಸುಳಿದಾಡಿರುತ್ತವೆ ಈ ಮರದ ಸುತ್ತ. ಈ ರೀತಿಯ ಮೈತುಂಬು ಕೆಂಪು ಕೆಂಪಾಗಿ ಹೂಗಳನ್ನು ಹೊತ್ತ ಮರ ಬೆಂಕಿಯ ಬಾಲ್ನಂತೆ ಕಾಣುತ್ತದೆ. ಇದಕ್ಕಾಗಿಯೇ ಈ ಮರವನ್ನು ಫ್ಲೇಮ್ ಟ್ರೀ ಅಂತಾನೂ ಕರೆಯುತ್ತಾರೆ ಅಂತ ಅನಿಸುತ್ತದೆ. ನಮ್ಮ ರಾಜ್ಯದ ಕೆಲವು ನಗರಗಳಲ್ಲಿ ರೋಡ್ ಅಕ್ಕಪಕ್ಕದಲ್ಲಿ ಈ ಮರಗಳನ್ನು ನೋಡುವುದೇ ಚಂದ. ಬಾನಿಗೆ ತುಂಬ ಹೂ ಹಾಸಿದಂತೆ ಕಾಣುವ ಈ ಮರಗಳು ಅತ್ಯದ್ಭುತ ಸೌಂದರ್ಯ ಶಕ್ತಿಯನ್ನು ಹೊಂದಿವೆ. ಈ ಕೆಂಪು ಹೂಗಳನ್ನು ನೋಡುವುದು ತುಂಬ ಚಂದವಾಗಿದೆ. ಇನ್ನು ಮುಂದೆ ನೋಡುವುದಾದರೆ ನಮ್ಮ ಬಾಲ್ಯದಲ್ಲಿ ಈ ಗಿಡವನ್ನು ನಾವು ನೋಡಿಯೇ ಇರುತ್ತೀವಿ. ಇದರ ಜೊತೆ ಆಟಾಡಿರುವ ನೆನಪನ್ನು ಈ ವಿಡಿಯೋದಲ್ಲಿ ಮತ್ತೆ ಕರು ಮರುಕಳಿಸುವ ಪ್ರಯತ್ನ ಮಾಡುತ್ತಿದ್ದೇನೆ. ಈ ಹೂ ಗಿಡಗಳಿಂದ ನಾವು ಹೆಚ್ಚು ಆಟ ಆಡಿರುವ ನೆನಪು ನಮಗೆ ಇದೆ. ಬನ್ನಿ, ಈ ಆಟ ಯಾವುದು ಅಂತ ನಾವು ಈಗ ನೋಡೋಣ.
ಈ ಹೂಗಳ ಮೊಗ್ಗು, ಹೂ ಬಿಡುವುದಕ್ಕಿಂತ ಮುಂಚೆ ಈ ಮೊಗ್ಗು ಇದೆಯಲ್ಲ, ಈ ಮೊಗ್ಗಿನ ಎಸಳುಗಳನ್ನು ನಾವು ಈ ರೀತಿ ಬಿಚ್ಚಿ, ಈ ಮೊಗ್ಗಿನಲ್ಲಿ ಸುಮಾರು ಐದು ಎಸಳುಗಳು ಎಸಳುಗಳಿರುತ್ತವೆ. ಈ ಐದು ಎಸಳುಗಳನ್ನು ನಾವು ಚಿಕ್ಕವರಿದ್ದಾಗ ನಮ್ಮ ಕೈ ಬೆರಳಿಗೆ ಉಗುರಿಗೆ ಹಾಕಿಕೊಳ್ಳುತ್ತಿದ್ದೆವು. ನೋಡಿ, ನಾವು ಈ ರೀತಿ ಮಕ್ಕಳಿದ್ದಾಗ, ಚಿಕ್ಕ ಹುಡುಗರಿದ್ದಾಗ ಕೈ ಬೆರಳಿಗೆ ಈ ಥರ ಎಸಳುಗಳನ್ನು ಅಂಟಿಸಿಕೊಂಡು ಹುಲಿ ಉಗುರು ಥರ ಆಟ ಆಡುತ್ತಿದ್ದೆವು. ನಿಮಗೆ ಈ ರೀತಿ ಆಟ ಆಡಿದ ನೆನಪಿದ್ದರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬಾಲ್ಯದ ನೆನಪು ಏನಾದರೂ ಇದ್ದರೆ ಈ ವಿಡಿಯೋ ಮುಖಾಂತರ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಈ ರೀತಿ ಹುಲಿ ಹುಲಿ ಉಗುರಿನ ಥರ ಆಟವಾಡಿದ ನಂತರ ಇದರ ದಳಗಳನ್ನು, ಹೂವುಗಳನ್ನು ಬಿಚ್ಚಿದರೆ ಅದರಲ್ಲಿ ಜೆ ಆಕಾರದ, ಅಂದರೆ ಕೊಕ್ಕೆ ಆಕಾರದ ಒಂದು ಬೀಜ ಥರ ಇರುತ್ತೆ. ಇದರಿಂದನೂ ಸಹ ನಾವು ಆಟ ಆಡಿದೆವು. ಇದು ಜೆ ಆಕಾರ ಅಥವಾ ಕೊಕ್ಕೆ ಆಕಾರದಲ್ಲಿ ಇರುತ್ತದೆ. ಈ ಬೀಜಗಳನ್ನು ಇಬ್ಬರೂ ಸಹ ಒಂದೊಂದು ಬೀಜಗಳನ್ನು ಹಿಡಿದುಕೊಂಡು ಈ ರೀತಿ ಆಟವಾಡುತ್ತಿದ್ದೆವು. ಇದರಲ್ಲಿ ಯಾವುದು ಬೀಜ ಹೋಗುತ್ತದೋ ಅವರು ಲಾಸ್ ಆದಂಗೆ, ಬೀಜ ಇದ್ದರೆ ಗೆದ್ದಂಗೆ. ನೋಡಿ,
ಗೆದ್ದೆ ಗೆದ್ದೆ ನಾನ್ ಗೆದ್ದೆ, ನಾನ್ ಗೆದ್ದೆ.
ನಾನ್ ಗೆದ್ದೆ, ನಾನ್ ಗೆದ್ದೆ.
ಚಿಕ್ಕ ಹುಡುಗರಲ್ಲಿ ಆಟ ಆಡಿದ ನೆನಪು ಇದರಲ್ಲಿ ನಿಮಗೆ ನಾನು ಪ್ರಸ್ತುತಪಡಿಸುತ್ತಿದ್ದೇನೆ.
ಆ, ಸಿರಿಗೆ.
ನಾನು ಗೆದ್ದೆ.
ನೋಡಿ ಫ್ರೆಂಡ್ಸ್, ಮಕ್ಕಳಲ್ಲಿ ಆಟ ಆಡಿದಂಥ, ಚಿಕ್ಕ ವಯಸ್ಸಿನಲ್ಲಿ ಆಟ ಆಡಿದಂತಹ ನೆನಪು ಈ Gulmaohar ಮರದ ಜೊತೆಗೆ ಮರುಕಳಿಸುತ್ತಿದ್ದೇನೆ. ಈ ಹೂ ಗೊಂಚಲುಗಳು ನೋಡುವುದಕ್ಕೆ ತುಂಬ ಆಕರ್ಷಿತವಾಗಿರುತ್ತವೆ. ಇದು ಮೇ ತಿಂಗಳಲ್ಲಿ ಮಾತ್ರ ಅತಿ ಹೆಚ್ಚು ಹೂಗಳನ್ನು ಬಿಡುತ್ತವೆ ಮತ್ತು ಇದರ ಜೊತೆಗೆ ಇದರಲ್ಲಿ ಒಂದು ಕಾಯಿ ಬಿಡುತ್ತದೆ. ನೀವು ನೋಡಿರ್ಬೋದು, ಅಬ್ಸರ್ವ್ ಮಾಡಿರ್ಬೋದು. ಈ ಕಾಯಿ ಕತ್ತಿ ಥರ ಇರುವುದರಿಂದ ಇದನ್ನು ಕತ್ತಿ ಮರದ ಕಾಯಿ ಅಂತಲೂ ಸಹ ಕರೆಯುತ್ತಾರೆ. ಈ ಮರದ ಕಾಯಿಗಳನ್ನು ಹಿಡಿದುಕೊಂಡು ನಾವು ಕತ್ತಿ ವರಸೆ ಆಡುತ್ತಿದ್ದೆವು. ಇದು ಕತ್ತಿ ಆಕಾರ ಇರುವುದರಿಂದ ಈ ಮರದ ಕಾಯಿಯಿಂದ ನಾವು ಕತ್ತಿ ವರಸೆ ಆಡುತ್ತಿದ್ದೆವು. ಇವು ಸ್ಕೂಲ್ಗಳಲ್ಲಿ, ರೋಡ್ ಅಕ್ಕಪಕ್ಕದಲ್ಲಿ, ಪಾಳು ಬಿದ್ದ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಬೆಳೆಯುತ್ತವೆ. ಈ ದಾರಿ ಹೋಕರಿಗೆ, ಬೈಕ್ ಸವಾರರಿಗೆ, ಕಾರ್ ಸವಾರರಿಗೆ ನೋಡುವುದಕ್ಕೆ ತುಂಬ ಹಿತವಾಗಿರುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಬಾಲ್ಯದ ನೆನಪೇನಾದರೂ ಆದರೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡುವುದನ್ನು ಮಾತ್ರ ಮರೆಯಬೇಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you, thank you very much ಈ ವಿಡಿಯೋ ನೋಡಿದ್ದಕ್ಕಾಗಿ.